ಮಾಡ್ತಾ ಇದೀನಿ. ಇಲ್ಲಿ ಹಿಂಗ್ ನಿಲ್ಸ್ಕೊಂಡ್ರೆ ಲೈಟ್ ಕಾಣಿಸ್, ಲೈಟ್ ಇಲ್ಲ ಈ ಕಡೆ. ಇನ್ನು ಬರ್ತದ ಹಸು?
ನಮ್ದು ಇಷ್ಟೇ, ಇನ್ನು ಇವ್ರದ್ದು ಬರ್ಬೇಕು.
ಬನ್ನಿ ಮೇಡಮ್. ಗೋವಿಂದರಾಜು ಇವರು.
ಅವ್ರು ಅವಾಗಿಂದ ನಂದು ಹಿಡೀರಿ ಹಿಡೀರಿ, ನಂದು ಹಿಡೀರಿ ವಿಡಿಯೋ ಅವ್ರನ್ನೇ ಹಿಡ್ತಾ ಇದ್ದೀನಿ.
ಅವನ್ನೇ ಹಿಡೀರಿ. ಸೈಕಿನ ಹಿಡೀರಿ.
ಆ? ಹೇಳು ಏನಂತ?
ಹಲೋ, ನಿಮ್ಮ ಅಕ್ಕನ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತೆ ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ ಪ್ಲೀಸ್.
ನೋಡಿ, ಮಕ್ಕಳಲ್ಲೂ ಕೂಡ ಒಳ್ಳೆ ಮನ್ಸಿದೆ. ಚೆನ್ನಾಗಿ ಓದಾಯ್ತಾ? ಎಷ್ಟನೇ ಕ್ಲಾಸು?
ಹ್ಯಾಪಿ ಸಂಕ್ರಾಂತಿ.
ಹೇಳಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ Madhupriya Gowda. ಇವತ್ತು ನಾನು ದೀಪಾಂಜಲಿ ನಗರದಲ್ಲಿ ಕಿಚ್ಚಾಯಿಸುಗೆ ಹಸುಗಳ ಕಿಚ್ಚಾಯಿಸು ಸಂಕ್ರಾಂತಿ ಹಬ್ಬ ಸಂಭ್ರಮದಲ್ಲಿ ಇದ್ದೀನಿ. ಕಿಚ್ಚಾಯಿಸು ಮಾಡ್ತಾ ಇದ್ದಾರೆ ಇಲ್ಲಿ, ಅಲ್ವಾ? ಕರೆಕ್ಟ್ ತಾನೆ ಕಿಚ್ಚಾಯಿಸು? ಶನ್ಮಾತ್ಮನ ದೇವಸ್ಥಾನ ಕೂಡ ಇದೆ. ಇವರು ನಮ್ಮ ಟೊಮೆಟೊ ಸಾರು.
ಹೇಳಿ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಸಂಕ್ರಾಂತಿ ಹಬ್ಬದ ವಿಶೇಷ ಹಸುಗಳನ್ನ ಕಿಚ್ಚಾಯಿಸುವುದು, ಹಳ್ಳಿಯ ಸೊಗಡಿನ ಈ ಕಾರ್ಯಕ್ರಮ ಬೆಂಗಳೂರಲ್ಲಿ ಮಾಡ್ತಾ ಇರೋದು ತುಂಬ ಸಂತೋಷ ಆಗ್ತದೆ ಅಂತ ಹೇಳಕ್ಕೆ ಇಚ್ಛೆ ಬೀಳ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thank you, ತುಂಬಾ thanks tomato sir. ಅದೇ ತಾನೇ ಕೇಳೋದು, ನಿಮ್ಮ ಹೆಸರು ಅದೇ ತಾನೇ ಹೇಳಿದ್ದು ಎಲ್ಲರೂ?
Chandra sir, Chandrashekharaiah ಅಂತ ನನ್ನ ಹೆಸರು.
Chandru sir. Sir ಇವ್ರಿಗೆ ಪೆಟ್ ನೇಮ್ ಒಂದು ಟೊಮೆಟೊ ಸರ್ ಅಂತ ಪೆಟ್ ನೇಮ್ ಇವ್ರಿಗಿರೋದು. ಆದ್ರೆ ಇವ್ರ ಹೆಸರು ನಿಜವಾದ ಹೆಸರು ಚಂದ್ರಶೇಖರ್ ಸರ್. ಒಳ್ಳೆ ಹೂವಿನಂತ ಮನಸ್ಸು.
Thank you, thank you.
Thank you so much.
Friend ಬಂದಿದ್ದಾರೆ ನೋಡಿ ಎಲ್ಲ.
ಹಾ ಇರಿ ಸರ್, ಒಂಚೂರು ಯಾರು ಇಟ್ಕೊಳ್ಳಿ, ಒಂಚೂರು ನಂದೊಂಚೂರು ಇಟ್ಕೊಳ್ಳಿ ಸರ್, ಒಂದ್ ಸ್ವಲ್ಪ ಸೈಡಿಗೆ.